ಆಯ್ತರ ಏನ್ ಹೆಸರು ರೀ ನಿಮ್ದು ತಗೀರಿ ಫಸ್ಟ್ ಅದನ್ನ ರಿಮೂವ್ ಮಾಡಿ ಅದನ್ನ ರಿಮೂವ್ ತಗೀರಿ ಅದನ್ನ ಬಂದ್ ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕ ವಚನ ಹೇಳಿ ಸರ್ ಯಾರೋ ಯಾವ ಊರವ್ರ ಇವ್ರು ಎಲ್ಲಿ ಅವ್ರ ಇವ್ರು ಎಲ್ಲಿ ಅವ್ರ ಇವ್ರು ತಗೀರಿ ಇದನ್ನ ಮೊದ್ಲು ಸರಿ ತಗೀರಿ ಮೊದಲು ಇದನ್ನ

ಪಬ್ಲಿಕ್ ಇದು ಜಾಗ ಇದು ಇವ್ರ ತಾತನ ಮನೆ ತರ ಇದನ್ನ ಹಾಕೊಂಡ ತಗಿರ್ರಿ ಮೊದಲು ಇದನ್ನ ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ ಅಲ್ಲ ನಂದು ಅಲ್ಲ ನಿಂದುವಲ್ಲ ನಿನಗೆ ಈಗಲ್ಲ ಒಂದು ದಿನ ಒಂದು ದಿನ ತೋರಿಸ್ತೇನೆ ನಾನ್ ತೋರಿಸ್ತೇನೆ ತೋರಿಸ್ತೀನಿ ತೋರಿಸ್ತೇನೆ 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 ತಗಿರಿ ಅದನ್ನ ತಗದ್ರಿ ಫಸ್ಟ್ ತಗಿರಿ ತಗಿರಿ ಅದನ್ನ ಮತ್ತು ಅದನ್ನು ತಗಿರಿ ನೀವು ನಮಸ್ಕಾರ ಬೇಡ ನಿಮ್ಗೆ ನಾನು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನೀವು ಎಲ್ಲಿಯರ ಹಾಗೆ ನನ್ನ ಪ್ರಶ್ನೆ ಇಸ್ಸ್ರಿ ನಾನು ಒಂದು ನಿಮಿಷ ರೀ ಒಂದು ನಿಮಿಷ ನನ್ನ ಪ್ರಶ್ನೆ ಸರ್ ಒಂದು ನಿಮಿಷ ಏನದು ಒಂದು ನಿಮಿಷ ರೀ ಅದು ಏನು ಹೇಳಿ ಹೌದು ನಾನ್ ಹೇಳ್ತಾ ಇರೋದು ನೀವು ಕಾಂಚಲಿ ತೋರಿಸ್ತಾ ಇದಾರ್ಟ್ ತಗಿರಿ ಫಸ್ಟ್ ಇದನ್ನ ಫಸ್ಟ್ ನೀವು ಇದನ್ನ ತಗಿಂತೀರಾಡ್ತಾ ಇದ್ದೀವಿ ಮಾತಾಡೋ ಮಾತಾಡು ಫಸ್ಟ್ ದಿನ ಇದು ಒಂದು ನಿಮಿಷ ಯಾರದು ಇದು ಪ್ಲೇಸ್ ಇದು ಯಾರದು ಇದು ಪ್ಲೇಸ್ ಇದು ಯಾರದು ಇದು ಪ್ಲೇಸ್ ಇದು ಈ ಪ್ಲೇಸ್ ಯಾರದು ರೀ ಇದು ಯಾರದು ಇದು ಇದು ಯಾರದು ಪ್ಲೇಸ್ ಏ ನೀವ್ ನಾವು ಯಾರು ನಾವು ಹುಟ್ಟಿ ಬೆಳೆದಿರೋ ರೀ ನೀವಲ್ಲ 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 ನಾವು ಹುಟ್ಟಿ ಬೆಳೆದೇ ನೋಡ್ರಿ ನೀವಲ್ಲ ಫಸ್ಟ್ ಟಾಪ್ ತಗರಿ ಫಸ್ಟ್ ತಗೋರಿ ಸ್ನೇಹಿತರೆ ಜಾಗ ನೋಡಿ ಪ್ಲೇಸ್ ಇದೆ ಕಂಪ್ಲೇಂಟ್ ಕೊಡಬೇಕಾ ಕೊಡಿ ನನ್ನ ಮೇಲೆ ಸ್ನೇಹಿತರೆ ನೋಡಿ ಯಾಕೆಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದ್ದಾರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದ್ದಾರೆ ನೋಡಿ ನೋಡ್ತಾ ಇದ್ರೆ ತಗಿರಿ ಅಂದಾಗ ದಪ್ಪಾಳಿಕೆ ನೋಡಿ ನಿಮ್ದು ಆಸ್ತಿ ಇದು ಇದ್ಯಾರ್ದು ಅದು ಇದ್ಯಾರ್ದು ಜಾಗ ಇರ್ತಿರ್ದು ನನಗೆ ಆನ್ಸರ್ ಇಷ್ಟ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ಸಾರ್ವಜನಿಕ ಇದು ಸಾರ್ವಜನಿಕ ಒಂದು ನಿಮಿಷ ನಿಮಿಷ ಪ್ಲೀಸ್ ಜಾಗ ಯಾರ್ದು ಜಾಗ ಯಾರ್ದು ಸರ್ ಈ ಜಾಗ ಯಾರ್ದು ಸರ್ ಪಬ್ಲಿಕ್ ನಮ್ಗೆ ಬರೋಕ್ಕೆ ಈ ರೆಸ್ಟೋರೆಂಟ್ ಇಂದ ನಮಗೆ ತುಂಬಾ ತೊಂದ್ರೆ ಆಗ್ಬಿಟ್ಟಿದೆ ಯಾರು ಪ್ರಾಬ್ಲಮ್ ನಾನು ಇಲ್ಲಿ ಸೆವೆಂಟಿ ನೈನ್ ಇಂದ ನಿಮ್ಗೆ ಅಸಲಿ ಪಿಕ್ಚರ್ ಇವತ್ತಲ್ಲ

ತಗೆಯೋಲ್ಲ ಇದನ್ನು ತಗಿಯಲ್ಲ ಏ ಇದನ್ನು ತೆಗೆಯಲ್ಲ ಯಾಕೆ ಇದನ್ನು ತಗಿಯೋಲ್ಲ ನೀವು ಇದನ್ನ ತೆಗೆಯೋಲ್ಲ ಇದನ್ನು ತಗೀರಿರಾ ಎತ್ತನಾ ಮಾತಾಡ್ತಾ ಇದ್ದೀರಾ ನೀವು ಮಾತಾಡ್ತಾ ಇದ್ದೀರ ಅದಕ್ಕೆ ತೋರಿಸ್ತೀನಿ ವೈಟ್ ವೆಯ್ಟ್ ಬೇಡ ಇದನ್ನ ತಗೀರಿ ಫಸ್ಟ್ ಇದನ್ನ ಯಾವ ಒಂದು ಮನೆ ಎಲ್ಲ ತೆಗೆದಿರ ಮನೆ ಇದು

ಗಣಸಲೇ ಸ್ನೇಹಿತರೆ ಇವನು ಎಲ್ಲಿಂದ ಬಂದು ಇಲ್ಲಿ ನೋಡ್ರಿ ಇಲ್ಲಿ ಬರೋ ಬ್ಯಾರಿಕೇಡ್ಗಳನ್ನು 1 ಇಂಚು ರೋಡಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿದಾ ನೀವೇ ನೋಡ್ತಾ ಇದ್ದರಣೆ ನೋಡಿ ಏನು ಇವರು ಈ ರೋಮನ್ ರೋಡ್ ಹಾಕಿದ್ರೆ ಇವರೆಲ್ಲ ಬಂದು ದಮ್ಕಿ ಈಗಲ್ಲ ನಾನೇನು ಮಾತಾಡಲ್ಲ ಬಾಪ ಇಲ್ಲಿ ತಗೋ ಇದನ ಏ ಇವರು ತಗೋ bundles ಇದನ ತಗೋ bundles ಹಾ ಹೆಂಗೆ ಇಲ್ಲ ಯಾರು ಹೆಂಗೆ ಇಲ್ಲ ಇದು ಹಾಕಿರೋದು ಯಾರು ಏ ಬರಲಿಲ್ಲ ಧಾರವಾಡ ರೆಸ್ಟೋರೆಂಟ್ ಆರು ಬರ್ರಿಲ್ಲ ಯಾರು ರೆಸ್ಟೋರೆಂಟ್ ಅರ ಕರ್ರಿ ಅವ್ರ ಯಾರು ಅವರು ಬಿಡ್ಬೇಡಿ ಬರ್ತೇನೆ ಬರ್ತೇನೆ ಇದು ಪ್ರಾರಂಭ ಮಾಡ್ತೇನೆ ಬರ್ರ ಸ್ನೇಹಿತರ ಎಷ್ಟು ಗಾಂಚಾಲಿಗಳು ಮಾಡ್ತಾ ಇದ್ದಾರೆ ನೋಡಿ ಗಾಂಚಾಲಿಗಳು ಇವ್ರ ಕಾರ್ ನಿಲ್ಸ್ಕೊಳ್ಳೋದಂತೆ ಬ್ಯಾರಿ ಕಡೆ ಹಾಕೋದಂತೆ ಇಲ್ಲಿ ನೋಡಿ ಅಲ್ಲಿ ನಿಲ್ಸಿದ್ದು ನೋಡಿ ಬ್ಯಾರಿಕೇಡ್ಗಳು ಈ ಬ್ಯಾರಿ ಕಡೆಗೆ ಇಲ್ಲಿ ಹಾಕೊಂಡು ಇವ್ರ ಮನೆ ಅಂತ ಇದು ಮನೆ ಅಂತ ಇವರೇ ಇವ್ರಿ ಯಾರು ಹಾಕಿರೋದು ಇದು ಯಾರು ಯಾರ ಹಾಕಿರೋದು ಯಾರು ಅವ್ರು ನಮ್ಮ ಜೊತೆ ಮಾತಾಡದಕ್ಕೆ ಅವರು ನೀವು ಅವ್ರ ಪರ್ಮಿಷನ್ ತಗೋಬೇಕು ನಾಕಿಲಿ ಯಾವನ್ರಿ ಅವನು ಅವನು ಯಾರು ಅವನು ಯಾರು ಅವನು ಇಲ್ಲಿಗೆ ಅವನು ಯಾರು ಇಲ್ಲಿಗೆ ಪಿ ಎಮ್ ಶಾಸಕರ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ದೀರ ಇದ್ರ ಇಲ್ಲಿ ಪಬ್ಲಿಕ್ ರೋಡು ಅವ್ರು ಹೆಂಗ್ ರೈಟ್ಸ್ ಇದೆ ಅದನ್ನ ತೆಗೆದು ಸೈಡ್ ಎಲ್ಲಿದೆ ಸೈಡ್ ಹೆಂಗ್ ಹಾಕೋದ್ರೆ ಇದನ್ನ ಸೈಡ್ಗೆ ಮತ್ ಗಾಡಿ ಎಲ್ಲಿ ಪಾರ್ಕ್ ಮಾಡ್ಬೇಕಿಲ್ಲಿ ಬರ ಸಾರ್ವಜನಿಕರಿಗೆ ತೊಂದರೆ ಆಗತ್ತಾ ಇಲ್ವಾ ಇಲ್ಲಿ ಮತ್ತೆ ಹೆಂಗ್ ಮಾತಾಡ್ತಾ ಇದ್ದಾನೆ ಇದನ್ ಮನೆ ಆದ್ರೂ ಒಳಗಡೆ ಮಾಡ್ಕೊಳ್ಳಿ ಅಲ್ಲಿ ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ ಮನೆ ಒಳಗಡೆ ಕೇಳ್ತಾ ಇದ್ದೀನಿ ನಾನು ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್ ಇಲ್ಲಿ ಯಾರೇ ಬಂದ್ರು ನಿಂತ್ಕೊಳ್ಳೋದಿಕ್ಕೆ ಇದು ಜಾಗ ಕೊಟ್ಟಿರೋದು ಬಿ ಬಿ ಎಂಪಿಯರ್ ಕೊಟ್ಟಿರ್ತಕ್ಕಂಥದ್ದು ಅರ್ಥ ಆಗ್ತಾ ಇದೆಯಾ ರಿಕ್ವೆಸ್ಟ್ ಅಲ್ಲ ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ನಾನು ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ಅವನ್ ಗಾಂಚಲ್ಲಿ ನನ್ನ ಜೊತೆ ಆಟ ಆಡೋದಲ್ಲ ಅವ್ನು ಯಾರು ಅನ್ಕೊಬಿಟ್ಟವನ ಸಾರ್ವಜನಿಕರು ಸರ್ ಇದು ಪ್ಲೀಸ್ ಸರ್ ಯಾರವ್ರು ಪೊಲೀಸ್ ಅವರು ಯಾರು ಇಲ್ಲಿ ಇರೋದವನು ಎಲ್ಲಿ ಇದಾರೇನ್ರಿ ಇಲ್ಲಿ ಓಡಾ ಬಂದಿದ್ರ ಇಲ್ಲಿಗೆ ಇದ್ರೆ ಬರಲ್ರಿ ಅವ್ರನ್ನ ಸ್ನೇಹಿತರೆ ನೋಡಿ ಇವನು ರಾಜಸ್ಥಾನ ಇವನು ಏನ್ ಕಾಂಚಲಿಗಳು ನೋಡಿ ನೀವೇ ನೋಡಿದೀರ ವಿಡಿಯೋನ ನಾನು ನ್ಯಾಯ ಕೇಳಿದ್ದು ಬರ್ರೆ ಪೊಲೀಸ್ ಈ ಡಿಪಾರ್ಟ್ಮೆಂಟ್ ಇಲ್ಲಿ ಹಾ ಬಾರಿ ಕಡೆ ಹಾರ ಹಾಕೋದಕ್ಕೆ ಅವಕಾಶ ಕೊಟ್ರು ಇಲ್ಲಿಗ ಯಾರು ಕೊಟ್ರು ಈ ಬಾರಿ ಕಡೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬಾರಿ ಕಡೆ ಅವ್ರ ಮನೆ ಮುಂದೆ ಹಾಕೊಳ್ಳೋದಕ್ಕೆ ಯಾರು ಕೊಟ್ರು ಯಾರು ಕೇಳಕ್ಕೆ ಬಂದ್ರೆ ಅವಾಜ್ ಆಗ್ತಾ ಇದ್ದಾನೆ ಇವನು ಇಲ್ಲಿ ನೋಡಿ ಬ್ಲೂ ಶಾರ್ಟ್ ಹಾಕಿಸ್ತೇನೆ ವಿಡಿಯೋ ಎವ್ರಿಥಿಂಗ್ ಇಸ್ ರೆಕಾರ್ಡ್ ಆಟ್ ಎಲ್ಲ ರೆಕಾರ್ಡ್ ಆಟ್ ನೋಡಪ್ಪ ನಿಮ್ ಹುಡುಗ ಕೇಳಣ್ಣ ಇಲ್ಲಿ ಕೇಳ್ರಿ ಕೇಳ್ರಿ ಇಲ್ಲ ಇಲ್ಲಿ ಕೇಳ್ರಿ ಹೇಳ್ರಿ ಸಾರ್ವಜನಿಕರು ಕೇಳಿ ಅವರು ಯಾರು ಕೇಳಿ ಹೇಳಿ ಯಾರು ಸಾರ್ ಅವನು ಮಾತಾಡಿತ್ತು ಎಲ್ಲ ಕೇಳಿ ಕೇಳ್ಕೊಡಿ ಯಾರು ಕೇಳಿ ಸಾರ್ವಜನಿಕ ಮಾಧ್ಯಮ ಸಾರ್ ಹೇಳಿ ಸರ್ ಹೇಳಿ ಯಾರು ಅಪ್ರೂಫ್ ಕೇಳಿ ಆ ಏನು ಪ್ರೂಫ್ ಕೇಳೋದು ರೆಕಾರ್ಡ್ ಆಗಿದೆ ಸರ್ ಯಾರು ಮಾತಾಡಿ ಬಿಡು ಏನಿಲ್ಲ ಹುಟ್ಟಿದ್ದು ಏನಿಲ್ಲ ಹುಟ್ಟಿ ನೂರು ವರ್ಷ ನೂರು ವರ್ಷ ಆಯಿತು ಎಲ್ಲಿ ಅಲ್ಲ ನಾವು ಸಾವಿರ ವರ್ಷ ಆಯ್ತು ಇಲ್ಲಿ ನಾವು ಸಾವಿರ ವರ್ಷದಿಂದ ಇರೋರು ಇಲ್ಲಿ ನೀ ನೂರು ವರ್ಷಕ್ಕೆ ವ್ಯಾಪಾರ ಮಾಡಕ್ಕೆ ಬಂದಿರೋರು ಇಲ್ಲ ಸಾವಿರ ವರ್ಷದಿಂದ ಇರೋನು ನಾನು ಏನ್ ಹೇಳಿದೆ ನಿನ್ಗೆ ಏನ್ ಹೇಳ್ದೆನ್ ನೀನು ಗೊತ್ತಾ ಗೊತ್ತು ಮಾಡ್ತೀನಿ ಗೊತ್ತು ಮಾಡ್ಲಿಲ್ಲ ಅಂದ್ರೆ ನನ್ನ ಮೀಸೇಜ್ ಚೇಂಜ್ ಮಾಡ್ಕೋತೀನಿ ಬದ್ ಮಾಡಿಸ್ತೀನಿ ನಾನು ಗೊತ್ತು ಮಾಡಿ ನಾನು ಕೇಳಿದ್ದು ಇಲ್ಲಿ ಕೇಳಪ್ಪ ಇಲ್ಲಿ ಇದು ಸಾರ್ವಜನಿಕ ಜಾಗ ನಾನು ಒಂದ್ ನಿಮಿಷ ಕೇಳಿ ಸರ್ ಇದು ಇಲ್ಲಿ ಕೇಳಿ ಸರ್ ರಿಕ್ವೆಸ್ಟಿಂಗ್ ಅಲ್ಲ ನಾನು ಮಾಡಿದೆ ಪಬ್ಲಿಕ್ ಪ್ಲೇಸ್ ಇದು ಪಬ್ಲಿಕ್ ಪ್ಲೇಸ್ ಎಲ್ಲ ಕಾರ್ಗಳು ಗಳು ತರ್ತಾರೆ ತಂದು ಇಲ್ಲಿ ಇಲ್ಲಿ ನಿಲ್ಸ ಕಾರ್ ನಿಲ್ಸ್ತಾರೆ ಇಲ್ಲಿ ಹೋಟ್ಲಗ್ ಹೋಗ್ಬೇಕು ಎಲ್ಲ ಬಾಯ್ ಸರ್ ಇವ್ರೆ ಆತನ ಮೇಲೆ ನನ್ ಕಂಪ್ಲೇಂಟ್ ಇದೆ ನಾಳೆ ಇದೇ ಮನೆ ಮುಂದೆ ಬರ್ತೀವಿ ಅರ್ಥ ಅರ್ಥ ಸರ್ ಅಡ್ಡ ಹಾಕೋ ಇದನ್ನ ನೋಡಿ ಅಡ್ಡ ಹಾಕೊಂಡಿದಾರೆ ಇದನ್ನ ಅಡ್ಡ ಹಾಕೊಂಡಿದಾರೆ ಕರೆಕ್ಟ್ ಸರ್ ಇವನ್ ಯಾವನ್ ಸರ್ ಅಡ್ಡ ಹಾಕೊಳ್ಳೋದಕ್ಕೆ ಇವನ್ ಮನೆಗೂ ಇದಕ್ಕೂ ಅಡ್ಡ ಏನು ಇವನ್ ಏನ್ ರೈಟ್ಸ್ ಇದೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಡ್ಡ ಹಾಕೊಳ್ಳೋದಕ್ಕೆ ಇವನ್ ಏನ್ ರೈಟ್ಸ್ ಇದೆ ನಾನೇನಂದೆ ತೆಗಪ್ಪ ಅದನ್ನ ಜನ ಬಂದವರು ಗಾಡಿ ನಿಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನನ್ ಧ್ವನಿ ಇರ್ತದೆ ತಪ್ಪೇನಿದೆ ತಪ್ಪೇನಿದೆ ಇದರಲ್ಲಿ ಯಾಕೆ ಸರ್ ಆಗ್ಬೇಕು ಏನಕ್ಕೆ ಆಗ್ಬೇಕು ಇಲ್ಲ ವಿಡಿಯೋ ಮಾಡಿದೇನೆ ವಿಡಿಯೋದಲ್ಲಿದೆ ವಿಡಿಯೋದಲ್ಲಿದೆ ಸರ್ ನಾನು ಕೇಳೋದು ಇದನ್ನ ತೆಗಿಬೇಕು ಇದು ಸಾರ್ವಜನಿಕ ಜಾಗ ಇದು ನಾನು ಒಪ್ಪೋದು ಇಲ್ಲ ಸರ್ ಸ್ನೇಹಿತರೆ ಇವನ ಮನೆ ನೋಡ್ಕೋಳೆ ಮನೆ ನೋಡ್ಕೋಳೆ ಮನೆ ನೋಡ್ಕೋಳೆ ನೋಡ್ಕೋ ಇವೊಂದು ಮನೆ ಇಲ್ಲೇ ಫುಟ್ಪಾತ್ ಇದು ನೀವ್ ಅನ್ಕೊಂಡಿರೋ ಸುಲಭ ಅಲ್ಲ ಬರ್ರಿ ತೋರಿಸ್ತೀನಿ ಅವ್ರಿಗೆ ಕತೆ ಫುಟ್ಪಾತ್ ಈ ಫುಟ್ಪಾತ್ ಅಲ್ಲಿ ಈ ರೀತಿ ಅಡ್ಡಡ್ಡ ಹಾಕೊಂಡಿರ್ಬೇಕಾದ್ರೆ ನಾನ್ ಕೇಳಿದೆ ನೋಡಪ್ಪ ಇದು ಸಾರ್ವಜನಿಕ ಜಾಗ ದಯವಿಟ್ಟು ಇಲ್ಲಿ ಕಾರ್ ಗಳು ನಿಲ್ಸೋದಿಕ್ಕೆ ನಿನ್ ಇದು ಅಂತ ಕೇಳಿದಕ್ಕೆ ಹೇಗೆ ಮುಗಿಬಿದ್ರು ಅನ್ನೋದು ನೀವು ವಿಡಿಯೋದಲ್ಲಿ ನೋಡಿದೀರ ನಾನ್ ಫ್ಯಾಮಿಲಿ ಜೊತೆ ಇದೀನಿ ಬಟ್ ಈಗ ಅವ್ರಿಗೆ ಪರಿಚಯ ನಾನು ಮಾಡಿಸ್ತೀನಿ ನನ್ನ ಪರಿಚಯ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ ಸರ್ ಕರೆಕ್ಟ್ ಅಲ್ಲ ಸರ್ ನಾನು ಕೇಳಿರೋದು ಕರೆಕ್ಟ್ ಕರೆಕ್ಟ್ ತಪ್ಪ್ಯಾರ ಸರ್ ಅವನ್ ತಾನೇ ಬಂದೇ ಮುಟ್ಟಿದ್ದು ತಪ್ಪಾ ಟೀ ಕು ಬಂದೆಕ್ಟ್ ನಾನು ಹೇಳ್ತಾ ಇರೋದು ಇಲ್ಲ ಸರ್ ಅವನು ಆಡ್ಕೊಂಡಿರ್ಬೋದು ಇಲ್ಲ ಇಲ್ಲ ಮಾಡ್ತೇನೆ ಸರ್ ಎಳ್ಕೊಂಡು ಬಂದು ಒಳಗಡೆ ಕೂರಿಸ್ಬೇಕು ನೋಡೋವ್ ನಿಧಾನ ನೋಡೋವನು ಅವ್ನು ಅವನು ಇಲ್ಲಿ ನೋಡಿ ಅವನವನ ಅವನು ಅವನು ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ ನಡೆಯೋದೇ ಬೇರೆ ಇಲ್ಲಿ ಕೇಳಿ ಮಾತಾಡಿ ಸರ್ ನೋಡಿ ಅಷ್ಟು ಜನ ನಿಂತಿದ್ರೆ ಹೊಡೆಯಕ್ಕೆ ನನ್ನ ಬಂದಿರತಕ್ಕಂಥದ್ದು ಯಾವ ರಾಜಸ್ಥಾನದಿಂದ ಬಂದು ತನ್ನ ಜಾಗ ನಾನು ಮಾತಾಡಿದ್ದು ಸಾರ್ವಜನಿಕರ ಪರವಾಗಿ ನನ್ನ ಪರವಾಗಿಲ್ಲ

ಕರ್ಕೊಂಡೋಗಿ ಇವತ್ತು ಅವನನ್ನು ಕೂರ್ಸಿದ್ರೆ ಬಚಾವ್ ಇಲ್ಲ ಅಂದ್ರೆ ಅವ್ನು ಯಾವ ಮೂಲೆಯಲ್ಲಿ ಇದ್ರು ಅಷ್ಟೇ ಅವನು ಇನ್ನು ಗೊತ್ತಿಲ್ಲ ನಮ್ಮ ವಿಚಾರ ಅವನ್ಗೆ ಸರ್ಕಾರ ಅಲ್ಲ ಸರ್ ಬಂದಿರೋದು ಸಂಘಟನೆಗಳು ಕನ್ನಡ ಸಂಘಟನೆಗಳು ಕೇಳಲೇಬೇಕು ಕೇಳಲೇಬೇಕು ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡು ಹೋಗ್ಬೋದು ನಮ್ ಎದುರುಗಿದ್ರೆ ನೀವು ಹೋಗಲ್ಲ ಅಂದ್ರೆ ಬಿಟ್ಟು ನೀವು ಹೇಳ್ಬಿಡಿ ಕರ್ಕೊಂಡೋಗೋಲ್ಲ ಅಂತ ಅವ್ರ ಕರ್ಕೊಂಡೋಗಿ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಸರ್ ಅವ್ರನ್ನ ಸಾಬ್ರೆ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಹೇಳ್ತೀನಿ ಅವ್ನು ಕರ್ಕೊಂಡೋಗಿ ಕರ್ಕೊಂಡೋಗಿ ಇಬ್ಬರು ನಾವು ಇಬ್ಬರು ನಾ ಹೇಳ್ತೇನೆ ಕರ್ಕೊಂಡೋಗಿ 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 ಸರ್ ವೆಹಿಕಲ್ ಇಲ್ಲ ಎಲ್ರು ಹಂಗೆ ಮಾಡ್ತೀರಾ ಕರ್ಕೊಂಡೋಗಿ ಕೇಳ್ತೇನೆ ಕರ್ಕೊಂಡೋಗಿ ಪರ್ಸನಲ್ ವೆಹಿಕಲ್ ಇಲ್ಲ ಪರ್ಸನಲ್ ವೆಹಿಕಲ್ ಬಳಸಂಗಿಲ್ಲ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ ನಾನು ಬರ್ತೇನೆ ನಾನ್ ಕಂಪ್ಲೇಂಟ್ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಅವ್ರ ಕರ್ಕೊಂಡೋಗಿ ಸಾರ್ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಂಗಿಲ್ಲ ಅವ್ರನ್ನ ಫಸ್ಟ್ ಸರ್ ಕರ್ಕೋರಿ ಅವ್ಳ ಒಳಗೆ

ಇದು ಪಾರ್ಕಿಂಗ್ ಪ್ಲೇಸ್ ನೈತ್ರ ಹೊಡೆಯಕ್ಕೆ ನಾಲ್ಕು ಜನ ಹೊಡೆಯಕ್ ಬಂದಿರೋದು ನನಗೆ ನಾಲ್ಕು ಜನ ನಮ್ಮ ಟೀಮ್ ನ ತಾಕತ್ ಅವ್ರಿಗ ಇನ್ನೂ ಗೊತ್ತಿಲ್ಲ ಕನ್ನಡಿಗರ ತಾಕತ್ ಗೊತ್ತಿಲ್ಲ ತೋರ್ಸೋಣ ಅವ್ರಿಗೆ ಇನ್ಮೇಲೆ ಯಾವತ್ತೂ ಸಹ ಸರ್ ಇಲ್ಲಿ ಯಾರೋ ಅವ್ರ ಹೋಟೆಲ್ ನ ಕರೆದ್ಬಿಡಿ ಅವ್ರಿಗೂ ಇವ್ರಿಗೆ ಹೇಳ್ಬಿಡಿ ಇಲ್ಲಿ ಯಾವ್ದೇ ಕಾರಣಕ್ಕೂ ಇಲ್ಲ ಆ ಕೂಡುದು ಸರ್ ಇಲ್ಲಿ ಅವ್ರ್ದೆಲ್ಲ ಜಾಗ ಇದು ಅವ್ರು ಏನಾದ್ರು ಮಾಡ್ಕೊಳ್ರಿ ನಾನು ಹೇಳ್ತಾ ಇರೋದು ಅವ್ರ ಏನ್ ಬೇಕಾ ಮಾಡ್ಕೊಳ್ಲಿಕ್ಕೆ ತಗೊಂಡೋಗ್ತೀರಾ ಎಲ್ಲ ಮಾಡ್ತೀರಾ ಸ್ನೇಹಿತರೆ ನಮ್ಮ ಎಲ್ಲಾ ಕನ್ನಡಿಗರು ಇವತ್ತು ನಮ್ಮ ಜೊತೆಗೆ ಬೆಂಬಲಕ್ಕೆ ಬಂದಿದ್ದಾರೆ ನಾನ್ ಕೇಳಿದ್ ನ್ಯಾಯ ತಪ್ಪು ಮಾಡಿಲ್ಲ ನ್ಯಾಯ ಕೇಳಿದ್ದೀನಿ ಸಾರ್ವಜನಿಕರ ಪರವಾಗಿ ನ್ಯಾಯ ಕೇಳಿರ್ತಕ್ಕಂಥ ಇವನ್ನೆಲ್ಲಿಂದ ಬಂದು ನನ್ನ ಮೇಲೆ ಕೈ ಇಡ್ತಾನೆ ನನ್ನ ಮೇಲೆ ಕೈ ಇಡ್ತಾನೆ ಅವನು ಸ್ನೇಹಿತರ ಪೊಲೀಸ್ ಅವ್ರನ್ನ ಅವರೇ ಕಳಿಸಿ ಅವ್ರ ಕಾರಲ್ಲಿ ಅವ್ರನ್ನೇ ಕಳಿಸ್ತಾ ಇದ್ದೀನಿ ಹೋಗ್ಲಿ ಅವರು ಇಲ್ಲಿ ಓಟ್ಗೋಸ್ಕರ ಎಲ್ಲ ಮಾರ್ಕೊಂಡು ಕನ್ನಡಿಗರ್ನೆಲ್ ಅವರ ಜವಾನ್ ಅವ್ರು ಗುಲಾಮ್ರು ತರ ಬಿಂಬಿಸ್ಕೊಂಡು ಕೂತಿದ್ದಾರೆ ಇದು ಸಂಪೂರ್ಣವಾಗಿ ಇಲ್ಲಿ ನಡೆದಂತ ಜಾಗ ಇದು ಇದು ಘಟನೆ ಇದು ಮಾರ್ವಾಡಿನ ಮಾರ್ವಾಡಿ ಅಂತ ನಮ್ಮವನು ನಾನು ನಾನು ಆ ಅವ್ರ ರಾಜ್ಯಕ್ಕೆ ಹೋದ್ರೆ ಮಾರ್ವಾಡಿ ಅನ್ಬಿಡ್ತಾರ ನಮ್ಮನ್ನ ಎಲ್ಲೋ ಹೊರಗಡೆ ಮೂಸು ನೋಡೋದಿಲ್ಲ ನಮ್ಮನ್ನ ಅವರು ಸಾರ್ ಅವ್ರನ್ನ ಒಳಗಡೆ ಪ್ಯಾಂಪರ್ ಮಾಡದಕ್ಕೆಲ್ಲ ನೀವು ಬಂದಿರೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ರೂ ಜೊತೆಗೆ ನಿಂತಿದ್ದಾರೆ ಇದು ಇವನ್ ಮನೆ ಇದು ಮನೆ ನೀವು ನೋಡ್ತಾ ಇದ್ರಲ್ಲ ಇದು ಇವನ್ ಮನೆ ಆದ್ರೆ ಜಾಗ ಮಾತಾಡ್ತಾ ಇರೋದು ನೋಡಿ ಇದು ಸಾರ್ವಜನಿಕ ಜಾಗ ಈ ಜಾಗ ಈ ಜಾಗದ ಬಗ್ಗೆ ಇವನ್ ಏನ್ ಮಾಡಿದಾನೆ ಇಲ್ಲಿ ಬ್ಯಾರಿಕೇಡ್ ನೀವು ಆಗ್ಲೇ ನೋಡಿದ್ಯಾರಿಕೇಡ್ ಹಾಕೊಂಡು ಇವನ್ ಮನೆಯನ್ನ ತರ ಫೀಲ್ ಮಾಡ್ಕೊಂಡು ಕರ್ಕೊ ಬರ್ತಾ ಇದ್ದಾರೆ ಕರ್ಕೊ ಬರ್ತಾ ಬಾರಪ್ಪ ಫುಲ್ ಹೀರೋ ಹೀರೋ ನೀನೆ ಅಲ್ವಾ ಹೀರೋ ಬಾ ಗ್ರೀನ್ ಶರ್ಟ್ ಬಾ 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 ಪೊಲೀಸ್ ಕಂಪ್ಲೇಂಟ್ ಇಲ್ಲ ಇಲ್ಲ ಕರ್ಸ್ಕೊಳ್ಳಿ ಬರಳ ಅವನಲ್ಲಿ ಇನ್ನೊಬ್ಬ ಇಲ್ಲಿ ಇನ್ನೊಬ್ರು ಅಲ್ರಿ ಇನ್ನೊಬ್ಬರು ಅವರು ಅವ್ರು ಇನ್ನೊಬ್ರು ಇನ್ನೊಬ್ರು ಬರಳ ಇನ್ನೊಬ್ರು ಬರೋರೇ ಇನ್ನೊಬ್ಬ ಓನರ್ ಯಾರೋ ಇದ್ದಲ್ಲ ಗಾಡಿ ಇಲ್ಲಲ್ಲಪ್ಪ ಅವ್ರು ಬರೋಳ ಅವ್ರನ್ನ ಇನ್ನೊಬ್ರು ಎಲ್ಲಿದ್ದಾರೆ ಇಬ್ರು ಸ್ನೇಹಿತರ ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ ನಡ್ರಿ ಸರ್ ನಡ್ರಿ ಆಮೇಲೆ ಸರ್ ಅಲ್ವೊಂದ್ ಜಾಗದಲ್ಲಿ ದಯವಿಟ್ಟು ಇದೇ ರೀತಿ ಬೇರೆ ಕಡೆ ಆಗ್ತಾ ಇದಾರೆ ಅಂತ ದಯವಿಟ್ಟು ಹೇಳ್ಬಿಡಿ ಚಂದ್ರೆ ದಯವಿಟ್ಟು ಹೇಳ್ಬಿಡಿ ಸರ್ ಪ್ಲೀಸ್ ಹೇಳ್ಬಿಡಿ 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 ಯಾವತ್ತು ಇಲ್ಲಿ ಯಾರು ಹಾಕ್ಬಾರ್ದು ಸರ್ ಇಲ್ಲಿ ದಯವಿಟ್ಟು ಆಗ್ಬೋದಲ್ಲ ಇದು ಸಶಕ್ತಿಗೋಸ್ಕರ ದಯವಿಟ್ಟು